ಹಾಯ್, ನಾನು ನಿಮ್ಮ ಅಂಜಲಿ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ನಿಮಗೆ ಮನರಂಜನೆ ಕೊಡುತ್ತದೆ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಕತೆಗೆ ಹೋಗೋಣ ಬನ್ನಿ. ಹಾಯ್ ಗೆಳೆಯರೇ, ನನಗೀಗ 26 ವರ್ಷ, ನನ್ನ ತಂಗಿಗೆ 18 ವರ್ಷ. ನನ್ನ ಅಪ್ಪ ಅಮ್ಮ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾರೆ. ನಮಗೆ ಅದೊಂದು ಪುಟ್ಟು ಸಂಸಾರ. ನನಗೂ ಒಬ್ಬ ಲವರ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಅದು ತುಂಬಾ ಆಸೆ ಇತ್ತು. ಆದರೆ ನಮ್ಮಂತ ಬಡವರಿಗೆ ಯಾವ ಲವರ್ ಸಿಗ್ತಾಳೆ ಹೇಳಿ? ತುಂಬಾ ಕಷ್ಟ. ಸಿಕ್ಕಿದ್ರು ತುಂಬಾ ದಿನ ಇರ್ತಿರಲಿಲ್ಲ. ನಮಗಿಂತ ಚೂರು ಚೆನ್ನಾಗಿರುವರು, ದುಡ್ಡು ಇರೋರು ಸಿಕ್ಕಿದ್ರೆ ಸಾಕು, ನಮಗೆ ಟಾಟಾ ಬಾಯ್ ಬಾಯ್ ಹೇಳ್ತಿದ್ರು. ಇದೇ ಬೇಸರದಲ್ಲಿ ನನ್ನ ಲವರ್ ಸ್ಮಿತಾ ಕೂಡ ಇದೇ ರೀತಿ ಕೈ ಕೊಟ್ಟಲು. ಇದೇ ಸಮಯಕ್ಕೆ ಅದನ್ನ ಮರಿಬೇಕು, ಖುಷಿಯಾಗಿರಬೇಕು ಅನ್ನೋ ಬರದಲ್ಲಿ ಸ್ವಲ್ಪ ಕುಡಿಯೋಕೆ ಶುರು ಮಾಡಿಕೊಂಡು ಬಿಟ್ಟೆ. ಆದ್ರೆ ಅದೇ ನಂತರದಲ್ಲಿ ಚಟವಾಗಿ ಹೋಯ್ತು. ಪ್ರತಿದಿನ ಇಲ್ಲ ಅಂದ್ರು ಆಗ್ತಿರ್ಲಿಲ್ಲ, ಬೇಡ ಅಂದ್ರೂ ಬಿಡೋಕೆ ಆಗ್ತಿರ್ಲಿಲ್ಲ. ಅದಕ್ಕೆ ಸ್ನೇಹಿತರೆ, ನೀವೇನಾದ್ರೂ ಈ ತರ ಚಟಕ್ಕೆ ಒಳಗಾಗುತ್ತೀರಾ ಅಂದ್ರೆ ನಿಮ್ಮ ಮಾತು ನೀವೇ ಕೇಳಲ್ಲ. ಹಾಗಾಗಿ ಚಟಕ್ಕೆ ಒಳಗಾಗಬೇಡಿ. ಈಗ ಕತೆಗೆ ಬರೋಣ. ಒಂದು ದಿನ ನನಗೆ ನನ್ನ ಫ್ರೆಂಡ್ ಮನೆಯಲ್ಲಿ ಪಾರ್ಟಿ ಮುಗಿಸಿಕೊಂಡು ಫುಲ್ ಚೆನ್ನಾಗಿ ಡ್ರಿಂಕ್ಸ್ ಎಲ್ಲಾ ಮಾಡ್ಕೊಂಡು ನಾನ್ ವೆಜ್ ತಿಂದು ಫುಲ್ ಅವತ್ತು ಮಸ್ತಾಗಿ ಎಂಜಾಯ್ ಮಾಡಿ ರಾತ್ರಿಗೆ ಮನೆಗೆ ಬಂದೆ. ಮನೆಯಲ್ಲಿ ಯಾರೂ ಇರಲಿಲ್ಲ, ಫುಲ್ ಸುಸ್ತಾಗಿತ್ತು. ಸ್ನಾನ ಮಾಡಿ ಬಂದೆ. ಅವಾಗ ತಂಗಿ ಇದ್ಲು. ಅವಳು ಹೇಳಿದ್ಲು, ಎಲ್ಲರೂ ಮದುವೆಗೆ ಹೋಗಿದ್ದಾರೆ, ಅಣ್ಣ ನಾಳೆ ಬರೋದಂತೆ, ಊಟ ಬಡಿಸಿ ಇಟ್ಟಿದ್ದೀನಿ, ಊಟ ಮಾಡಿ ಮಲಗು, ನಾನು ಹೋಗಿ ಮಲಗುತ್ತೇನೆ ಅಂತ ಹೇಳಿ ಅವಳ ಬೆಡ್ರೂಮ್ಗೆ ಹೋಗಿ ಅವಳು ಆರಾಮಾಗಿ ಮಲಗಿದ್ಲು. ನಾನು ತಂದಿದ್ದ ಒಂದು ಬೀರನ್ನ ಓಪನ್ ಮಾಡಿ ಕುಳಿತೆ. ಸುಮಾರು ಟೈಮ್ ನೋಡಿದಾಗ 12 ಅವರ್ 30 ಮಿನಿಟ್. ನಾವು ಊಟ ಮಾಡಿದ್ದು 8 ಗಂಟೆ. ಹಾಗಾಗಿ ಅದನ್ನ ಊಟ ನೋಡಿದಾಗ ಸ್ವಲ್ಪ ತಿನ್ನಬೇಕು ಅನ್ನಿಸ್ತು. 12:30 ಗಂಟೆಗೆ ಊಟ ಮಾಡಿದೆ. ಮತ್ತೆ ಬೆಡ್ರೂಮ್ಗೆ ಹೋಗಿ ಕುಳಿತುಕೊಂಡೆ. ಬಿಯರ್ ಕುಡಿದ ನಶೆ ತಲೆಗೇರಿತು ಸ್ವಲ್ಪ. ಅದು ಕುಡಿದ ತಕ್ಷಣ ಯೂರಿನ್ ಮಾಡೋಕೆ ಅಂತ ಬಾತ್ರೂಮ್ಗೆ ಹೋದೆ. ಯೂರಿನ್ ಮಾಡಿ ತಿರುಗಿದಾಗ ತಂಗಿಯ ಒಂದು ಡ್ಯಾಶ್ ವಸ್ತ್ರ ಕಣ್ಣಿಗೆ ಬಿತ್ತು. ಅದನ್ನ ನೋಡಿ ನನಗೆ ಒಂಥರ ಟೆಂಪ್ಟ್ ಆಯ್ತು. ತೆಗೆದು ಸ್ಮೆಲ್ ನೋಡಿದಾಗ ಹುಚ್ಚು ಹಿಡಿಸಿತು. ಅದೊಂಥರ ತಡೆಯೋಕೆ ಆಗ್ಲಿಲ್ಲ. ಸೀದಾ ಬೆಡ್ರೂಮಿಗೆ ಬಂದೆ. ಕುಡಿದ ನಶೆ ನನಗೆ ಯಾಕೋ ಒಂಥರ ಆಸೆ ಅನ್ನೋದು ಜಾಸ್ತಿ ಆಯ್ತಾ ಹೋಗ್ತು. ಗಂಟೆ ನೋಡಿದಾಗ 2 ಆಗ್ಬಿಟ್ಟಿತ್ತು. ಮನೆಯಲ್ಲೂ ಮೊದಲನೆಯದಾಗಿ ಯಾರೂ ಇಲ್ಲ. ಎದ್ದು ಮೆಲ್ಲ ತಂಗಿ ರೂಮಿಗೆ ಹೋದೆ. ನನ್ನ ತಂಗಿ ಆ ಕಡೆ ಮುಖ ಮಾಡಿ ಆರಾಮವಾಗಿ ಫ್ಯಾನ್ ಹಾಕೊಂಡು ಮಲಗಿದ್ಲು. ಅವಳನ್ನು ನೋಡ್ತಾ ಇದ್ದೆ.
ಅವಳ ಕಣ್ಣು ಕುಕ್ಕಿದ ಹಾಗೆ ಸೀದಾ ಹತ್ತಿರ ಹೋದೆ. ಅವಳಂತೂ ಫುಲ್ ಗಡಕ್ ಆಗಿ ನಿದ್ದೆ ಬಂದಿತ್ತು. ಅವಳಿಗೆ ಸ್ವಲ್ಪ ಕೂಡ ಎಚ್ಚರ ಆಗ್ಬಿಡ್ತು. ಯಾಕಂದ್ರೆ ನನ್ನ ಕೆಲಸ ಆಗಿತ್ತು. ಮಂಚದ ಅಡಿಯಲ್ಲಿ ಕುಳಿತುಕೊಂಡು ಬಿಟ್ಟೆ. ಅವಳು ಉರುಳಿ ಮಲಗಿದ್ಲು. ಆಮೇಲೆ ಎಚ್ಚರ ಆಗ್ಬಿಡ್ತಾಳೆ ಅಂತ ನನಗೆ ಏನು ಮಾಡಲಿಕ್ಕೆ ಆಗ್ಲಿಲ್ಲ. ಆಮೇಲೆ ಸೀದಾ ರೂಮಿಗೆ ಬಂದು ಮಲಗಿದೆ. ಹಾಗೆ ಸುಮಾರು ಸಮಯದ ನಂತರ ನನಗೆ ಇನ್ನೊಂದು ಚಾನ್ಸ್ ಸಿಕ್ತು. ಅವತ್ತು ನಮ್ಮ ಮನೆಯವರು ಎಲ್ಲಾ ಕೂಡ ಬೆಂಗಳೂರಿಗೆ ಮಾವನ ಮನೆಗೆ ಅಂತ ಹೊರಟು ಬಿಟ್ಟಿದ್ರು. ನಾನು ಕೆಲಸ ಇದ್ದ ಕಾರಣ ಮನೆಯಲ್ಲೇ ಇದ್ದೆ. ನನ್ನ ತಂಗಿಗೆ ಕಾಲೇಜ್ ಇದ್ದ ಕಾರಣ ಅವಳು ಕೂಡ ಮನೆಯಲ್ಲೇ ಇರಬೇಕಾಯಿತು. ಈಗ ಇಬ್ಬರೇ ಮನೆಯಲ್ಲಿ. ನನಗೆ ಹೇಗಾದರೂ ಮಾಡಿ ನನ್ನ ತಂಗಿನ ಪಡ್ಕೋಬೇಕು ಅನ್ನೋ ಆಸೆ ಅಂತೂ ಜಾಸ್ತಿ ಅಂದ್ರೆ ಅತಿರೇಕಕ್ಕೆ ಹೋಗಿಬಿಟ್ಟಿತ್ತು. ಏನಾದರೂ ಮಾಡಬೇಕಲ್ಲ ಅಂತ ಹಾಗೆ ಯೋಚನೆ ಮಾಡ್ತಾ ಡಿಸೈಡ್ ಮಾಡೇ ಬಿಟ್ಟೆ. ಅವಳು ನಾರ್ಮಲ್ ಆಗಿ ನನ್ನ ಹತ್ರ ಕಂಪ್ಯೂಟರ್ ನೋಡೋಕೆ, ಗೇಮ್ ಆಡೋಕೆ ಅಂತ ಯೂಸ್ ಮಾಡ್ತಾನೆ ಇರ್ತಾಳೆ. ಹಾಗೆ ರೂಮ್ ಬರ್ತಾನೆ ಇರ್ತಾಳೆ. ಅದಕ್ಕೋಸ್ಕರ ಒಂದು ಒಳ್ಳೆ ಐಡಿಯಾವನ್ನ ಮಾಡಿದೆ. ಅವಳನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು. ಆಮೇಲೆ ನನ್ನ ಮತ್ತೆ ನನ್ನ ಬಟ್ಟೆನ ಕಂಪ್ಯೂಟರ್ ಕೀಬೋರ್ಡ್ ಮೇಲೆ ಇಟ್ಟಿದ್ದೆ. ಆಮೇಲೆ ಕಂಪ್ಯೂಟರ್ ನ ಒಳ್ಳೆಯ ಪಿಕ್ಚರ್ ಅನ್ನು ಹಾಕಿದೆ. ಓಪನ್ ಮಾಡಿ ಹಾಗೆ ಮುಂದೇನೆ ಇಟ್ಟು ಹೊರಗೆ ಬಂದೆ. ಅವಳು ರೂಮ್ಗೆ ಹೋಗೋದನ್ನೇ ಕಾಯ್ತಾ ಇದ್ದೆ. 4 ಗಂಟೆಗೆ ನನ್ನ ರೂಮ್ ಕಡೆ ಹೊರಡುತ್ತಿದ್ದಾಳೆ. ನಾನು ಮೆಲ್ಲ ಕಿಟಕಿಯಿಂದ ಏನು ಮಾಡಬಹುದು, ಆ ಫಿಲಿಂ ನೋಡ್ತಾಳ, ಆ ಬಟ್ಟೆನ ಏನ್ ಮಾಡ್ತಾಳೆ ಅಂತ ಕದ್ದು ನೋಡದೆ ಅವಳು ಹೋಗಿ ಮಾನಿಟರ್ ಅನ್ನ ಓಪನ್ ಮಾಡಿ ಇದ್ದಾಳೆ. ಅದರಲ್ಲಿ ನಾನು ಓಪನ್ ಮಾಡಿ ಇಟ್ಟಿದ್ದ ವಿಡಿಯೋ ಓಪನ್ ಆಯ್ತು. ಸಡನ್ ಆಗಿ ಕ್ಲೋಸ್ ಕೋಟ್ಲು. ಆಮೇಲೆ ಆಚೆ ಈಚೆ ನೋಡಿದ್ಲು, ಹೊರಗೆ ಬಂದು ನೋಡಿದ್ಲು, ಮತ್ತೆ ಮತ್ತೆ ಹೋಗಿ ಕುಳಿತಲು. ಇವಾಗ ಮತ್ತೆ ಓಪನ್ ಮಾಡ್ತಿದ್ದಾಳೆ. ಯಾರೂ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡ್ಲು. ಅದರಲ್ಲಿ ಆ ದೃಶ್ಯ ಬರ್ತಾ ಇತ್ತು. ಅದನ್ನು ನೋಡ್ತಾ ಒಂಥರ ನೋಡ್ತಾ ಇದ್ಲು. ಅವಳು ಏನೇನೋ ಮಾಡೋಕೆ ಶುರು ಮಾಡ್ತಿದ್ಲು. ಅವಳಿಂದ ಬೆವರು ಕೂಡ ಇಳಿಯೋಕೆ ಶುರುವಾಯಿತು. ತುಂಬಾ ಇಂಟರೆಸ್ಟ್ ನಿಂದ ನೋಡ್ತಾ ಇದ್ಲು. ನನ್ನ ಕೀಬೋರ್ಡ್ ನಿಂದ ತೆಗೆದು ಬೆಡ್ಗೆ ಬಿಸಾಡಿದ್ಲು ಆ ಬಟ್ಟೆಯನ್ನು. ಆಮೇಲೆ ಕೈ ನೋಡ್ತಾಳೆ, ಅದರಲ್ಲಿ ಏನೋ ಅಂಟಿಕೊಂಡಿದೆ. ನೋಡಿ ಕಣ್ಣು ಮುಚ್ಚಿ ಮೆಲ್ಲನೆ ನೋಡ್ತಾಳೆ. ಒಮ್ಮೆ ಶ್ವಾಸವನ್ನು ತೆಗೆದುಕೊಳ್ಳುತ್ತಾಳೆ. ಇದೇ ಸಮಯ ಅಂತ ನಾನು ಒಳಗೆ ಹೋದೆ. ಹೇ ಸ್ವಾತಿ, ಏನ್ ಮಾಡ್ತಾ ಇದ್ದೀಯಾ ಅಂದೆ. ಅವಳು ನನ್ನ ನೋಡಿ ಹೆದರಿಕೊಂಡು ಅಣ್ಣ ಏನಿಲ್ಲ ಅಂತ ಭಯಗೊಂಡಳು. ನಾನು ಏನೇ ಮಾಡ್ತಾ ಇದ್ದೀಯಾ ನನ್ನ ಬಟ್ಟೆ ಹಿಡ್ಕೊಂಡು ಅಂದೆ. ಅದಕ್ಕೆ ಅವಳು ಅದು ಅಣ್ಣ ಅಣ್ಣ ನಾನೇನು ಮಾಡ್ತಾ ಇರಲಿಲ್ಲ, ಕೀಬೋರ್ಡ್ ಮೇಲೆ ಇತ್ತಲ್ಲ ಅದನ್ನು ತೆಗೆದು ಇಲ್ಲಿ ಇಡೋಕೆ ಅಂತ ಬಂದೆ ಅಂದ್ಲು. ಫುಲ್ ಬೆವತಿದ್ಲು, ತುಂಬಾ ಭಯ ಆಗ್ತಿತ್ತು ಅವಳಿಗೆ. ಕಂಪ್ಯೂಟರ್ ನೋಡಿ ಕೇಳ್ದೆ, ಏನೇ ಇದು ಇಂಥ ಮೂವಿ ಎಲ್ಲ ನೋಡ್ತಾರ, ನಿನ್ನ ವಯಸ್ಸು ಎಷ್ಟು ಇರು, ಇದು ಹಿಂಗೆ ಇರಬೇಕು, ಅಪ್ಪ ಅಮ್ಮ ಬರ್ಲಿ ನಿನಗೆ ಹೇಳ್ತೀನಿ, ಸರಿಯಾಗಿ ಮಾಡಿಸ್ತೀನಿ ಅಂದೆ. ಇಲ್ಲ ಅಣ್ಣ ಅದು ಅದರಲ್ಲೇ ಇತ್ತು, ಓಪನ್ ಮಾಡ್ದೆ ಜಸ್ಟ್ ಅದು ಹಂಗೆ ಬಂದ್ಬಿಡ್ತು ಅಣ್ಣ, ನಾನೇನು ಮಾಡೇ ಇಲ್ಲ ಅಂದ್ಲು. ಪ್ಲೀಸ್ ಅಣ್ಣ ಹೇಳಬೇಡವೋ ನಿನ್ನ ದಮಯ್ಯ ಅಣ್ಣ ಅಂದ್ಲು. ಓಕೆ ಯೋಚನೆ ಮಾಡ್ತೀನಿ ಸರಿ ಹೇಳಲ್ಲ, ಅದನ್ನ ನೋಡಿ ನಿನಗೆ ಫುಲ್ ಖುಷಿಯಾಗಿರಬೇಕಲ್ವಾ, ನಿನಗೇನು ಅನಿಸ್ತಾನೆ ಇಲ್ವಾ ಅಂದೆ. ಸಾರಿ ಅಣ್ಣ ಅಂದ್ಲು. ಸಾರಿ ಯಾಕೆ ಬಿಡು ಅಂದೆ. ಅಣ್ಣ ಅದು ಆ ಟೈಮಲ್ಲಿ ಒಂಥರ ಏನೋ ಅಂಟು ಅಂಟು ನೋಡ್ದೆ, ಅದಕ್ಕೆ ಅದನ್ನ ಮುಟ್ಟು ನೋಡ್ದೆ ಏನು ಅಂತ. ಸಾರಿ ಅಣ್ಣ ಅಂದ್ಲು. ಬಿಡೆ, ಪದೇ ಪದೇ ಹೇಳ್ತಾನೆ ಇರಬೇಡ, ತೊಂದರೆ ಏನು ಇಲ್ಲ, ಆತರ ತಪ್ಪು ನಾನು ಕೂಡ ಮಾಡಿದ್ದೀನಿ, ನೀನು ಬೇಜಾರು ಮಾಡಬೇಡ ಅಂದೆ. ನಾನು ಬಾತ್ರೂಮ್ ಅಲ್ಲಿ ನೀನು ಬಟ್ಟೆ ಹಾಕಿರ್ತೀನಿ, ಅವಾಗ ಈ ವಿಷಯ ನಮ್ಮೊಬ್ಬರಲ್ಲೇ ಇರಲಿ ಅಂತ ಹೇಳ್ದೆ ಅಣ್ಣತು. ಅದನ್ನೆಲ್ಲ ಯಾಕೋ ಆತರ ಮಾಡೋಕೆ ಹೋದೆ. ನೋಡೋಕೆ ಶುರು ಮಾಡಿದ್ಲು. ಆವಾಗ್ಲೇ ಕಂಪ್ಯೂಟರ್ ನಲ್ಲಿ ದೃಶ್ಯ ಕೂಡ ಬರ್ತಾ ಇತ್ತು. ಅದನ್ನ ತೋರಿಸಿ ಹೇಳ್ದೆ, ಸ್ವಾತಿ ಅದನ್ನ ಆಫ್ ಮಾಡೆ, ಅದನ್ನ ನೋಡಿದರೆ ನನಗೂ ಆಸೆಯಾಗುತ್ತೆ ಅಂತ ಇಂಡೈರೆಕ್ಟ್ ಆಗಿ ಅವಳಿಗೆ ಹೇಳ್ದೆ. ಆಗ ಅವಳು ತಲೆಗೆ ಕೆಳಗೆ ಹಾಕೊಂಡು ಪಟಪಟ ಅಂತ ಹೋಗಿ ಆಫ್ ಮಾಡಿ ನನಗೆ ಮುಖ ತೋರಿಸಲಾರದೆ ಹೊರಗೆ ಓಡಿ ಹೋಗ್ಬಿಟ್ಲು. ಅವತ್ತು ರಾತ್ರಿ 2 ಬೀರು ತೆಗೆದುಕೊಂಡು ಮನೆಗೆ ಬಂದೆ. ಸಖತ್ ನನಗೆ ಅದರ ಮೇಲೆ ಇಂಟರೆಸ್ಟ್ ಅನ್ನೋದು ತುಂಬಾ ಜಾಸ್ತಿ ಆಗ್ಬಿಡ್ತು. 9 ಗಂಟೆ ಆಗಿದೆ ಸಮಯ, ಮನೆಯಲ್ಲಿ ಯಾರೂ ಕೂಡ ಇಲ್ಲ. ಸ್ನಾನ ಮಾಡಿ ಒಳಗೆ ಬಂದೆ. ಸ್ವಾತಿ ಊಟ ರೆಡಿ ಮಾಡಿ ಕರೆದಳು. ಹೋಗಿ ಕುಳಿತು ಇಬ್ಬರೂ ಕೂಡ ಗಡಕ್ಕಾಗಿ ಊಟ ಮಾಡುತ್ತಾ ಇರುವಾಗ ನಾನು ಅವಳನ್ನು ನೋಡೋಕೆ ಶುರು ಮಾಡಿದೆ. ನನ್ನ ನೋಟ ಒಂಥರ ಡಿಫರೆಂಟ್ ಆಗಿತ್ತು. ಅದನ್ನು ಅವಳು ಗಮನಿಸ್ತಾ ಇದ್ಲು. ಅವಳು ನಾಚಿ ತಲೆ ಕೆಳೆ ಹಾಕಿದ್ಲು, ಊಟ ಮಾಡುತ್ತಿದ್ದಳು. ಆಮೇಲೆ ಹೋಗಿ ಬೆಡ್ರೂಮಲ್ಲಿ ಮಲಗಿದ್ಲು. ನನಗೆ ಬಿಯರ್ ನಶೆ ಏರಿತು. ಸೀದಾ ಅವಳ ರೂಮ್ಗೆ ಹೋದೆ. ಅವಳು ಕೂಡ ಆರಾಮವಾಗಿ ಮಲಗಿದ್ಲು. ಏನೇ ಇದು ಇಷ್ಟು ಬೇಗ ಮಲಗಿದ್ದು, ಸ್ವಲ್ಪ ಮಾತಾಡೋಣ ಏನೋ ಅಂದೆ. ಅವಳ ಹತ್ತಿರ ಹೋಗಿ ಕುಳಿತುಕೊಂಡು ಅವಳನ್ನು ನಾನು ಹಾಗೆ ನೋಡ್ತಾ ಇದ್ದೆ. ಅವಳು ಕೂಡ ನನ್ನ ಮುಖವನ್ನೇ ನೋಡ್ತಾ ಇದ್ಲು. ಹಾಗೆ ಅವಳು ಕಣ್ಣು ಸರಿ ಮೇಲೆ ಮಾತಾಡೋಕೆ ಶುರು ಮಾಡಿದ್ಲು. ಏನು ಅಂತ ಕೇಳಿದ್ಲು. ನಾನು ತಲೆ ಅಲ್ಲಾಡಿಸಿ ಏನಿಲ್ಲಪ್ಪ ಅಂದೆ. ಆಮೇಲೆ ನಾನೇ ಕೇಳ್ದೆ, ಅವತ್ತು ಒಂದು ವಾರದ ಹಿಂದೆ ಅದರ ವಿಡಿಯೋ ನೋಡಿದ್ವಲ್ಲ, ಫಸ್ಟ್ ಟೈಮ್ ಅಂದೆ. ಅದಕ್ಕೆ ಹೌದು ಅಂತ ತಲೆ ಅಲ್ಲಾಡಿಸಿದ್ದು. ಹೇಗೆ ಅನ್ನಿಸ್ತು, ಏನ್ ಫೀಲಿಂಗ್ ಆಗ್ತಿದೆ, ನನಗೇನೂ ಅನಿಸ್ತಾನೆ ಇಲ್ವಾ ಅಂತ ಕೇಳಿದಾಗ ನಾಚಿ ತಲೆಗೆ ಕೆಳಗೆ ಹಾಕಿ ಕಣ್ಣು ಮುಚ್ಚಿದ್ಲು. ಇದೆ ಕರೆಕ್ಟ್ ಸಮಯ ಅಂತ ಅನ್ಕೊಂಡು ನಾನು ಶುರು ಮಾಡಿದೆ. ಯಾಕೆ ಕಣ್ಣು ಮುಚ್ಚಿದ್ದೀಯಾ, ನೋಡಿಲ್ಲಿ ಅಂದೆ. ಅವಾಗ ಕಣ್ಣು ಬಿಟ್ಟು ನೋಡಿದ್ಲು. ಅವಳಿಗೆ ನನ್ನ ದರ್ಶನ ಹಾಗೆ ಹೋಯಿತು. ಅದನ್ನು ನೋಡಿ ಅಣ್ಣ ಅಂತ ಎದ್ದು ಕುಳಿತು ನೋಡಿದ್ಲು. ನಾನು ಬೇಕಂತಲೇ ಶುರು ಮಾಡಿಕೊಂಡೆ ನನ್ನ ಕೆಲಸವನ್ನು. ಹಾಗೆ ಅದನ್ನೇ ನೋಡ್ತಾ ಇದ್ಲು. ಅವಳಿಗೆ ತುಂಬಾ ಆಸೆ ಕೂಡ ಅದರ ಮೇಲೆ ಆಗಿತ್ತು. ಅವಳ ಕೈ ಕಾಲು ನಡುಗುತ್ತಾ ಇರೋದು ನಾನು ಗಮನಿಸಿದೆ. ಪರವಾಗಿಲ್ಲ, ಏನಾಗಲ್ಲ, ಧೈರ್ಯ ತಗೋ ಅಂದೆ. ಅವಳ ಮೇಲಿಂದ ಬರುತ್ತಿರುವ ಹೆಣ್ಣಿನ ಪರಿಮಳ ನನ್ನನ್ನು ಕೆರಳಿಸಿತು. ಸ್ವಾತಿ ಎಂದು ಬೇಯುತ್ತಿದ್ದ ಕಣ್ಣಿಂದ ನನ್ನನ್ನು ನೋಡ್ತಾನೆ ಇದ್ಲು. ಹಾಗೆ ಇವಾಗ ತಡ ಮಾಡಕ್ಕೆ ಹೋಗಲಿಲ್ಲ. ಕಿವಿಯಲ್ಲಿ ಹೇಳ್ದೆ, ಸ್ವಾತಿ ಒಂದು ಸಲ, ಒಂದೇ ಒಂದು ಸಲ ಮುಂದುವರೆಯೋಣ ಅಂತ. ಸರಿ ಅಣ್ಣ ಅಂತ ಅವಳು ಹೇಳಿದ್ಲು. ನನಗೆ ಸ್ವರ್ಗ ಅಂದ್ರೆ ಇದೆ ಅಂತ ಮೊದಲನೇ ಬಾರಿ ಜೀವನದಲ್ಲಿ, ಮೈ ಗಾಡ್, ಫಸ್ಟ್ ಟೈಮ್ ಒಂದು ಹುಗ್ಗಿನ ಈ ತರ ನೋಡೋ ಭಾಗ್ಯ ಸಿಕ್ತು. ಎಷ್ಟೋ ಸಮಯದ ಆಸೆ ಇವತ್ತು ನೆರವೇರುತ್ತಿದೆ ಅಂದುಕೊಂಡೆ. ಹಾಗೆ ಅವತ್ತು ರಾತ್ರಿ 3 ಸಲ ಮಾಡಿ ಮಲಗಿದ್ವಿ. ಸ್ನೇಹಿತರೆ, ನಮ್ಮ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಮಾಡುವ ಒಂದು ಲೈಕ್ ನಮಗೆ ಮತ್ತಷ್ಟು ಕತೆಗಳನ್ನು ಹೇಳಲು ಉತ್ಸಾಹವನ್ನು ತುಂಬುತ್ತದೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.